ಅದನ್ನು ಪಾಪ ಎಲೆ ಮರೆ ಕಾಯಿ ಅಂತ ಇದ್ದಂಥವ್ರಿಗೆಲ್ಲ ಹುಡುಕಿ ಹುಡುಕಿ ಕೊಟ್ಟಿದ್ದೀವಿ ಮತ್ತು ಸಾಮಾಜಿಕ ನ್ಯಾಯ ಎಲ್ಲ ರೀಜನಲ್ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಮಾಡಿದ್ದೀವಿ ಎಲ್ಲ ಜಿಲ್ಲೆಗೂ ತಪ್ಪದಾಗ ಕೊಟ್ಟಿದ್ದೀವಿ ಮೈಸೂರು ಪತ್ರಕರ್ತರ ಧನ್ಯವಾದಗಳು ತಮ್ಮ ಓಕೆ ಥ್ಯಾಂಕ್ ಯು ಡಿ ಎನ್ ರಿಲೀಸ್ ಮಾಡಿ ಕೊಟ್ಟಿದ್ದಾರೆ ಸರ್ಕಾರಿ ಸರ್ಕಾರಿ ನೌಕರಿ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ ಆಗುತ್ತೆ ಅಂತ ಹೇಳಿ ಅದು ಆಗಿದೆ ಅವರು ಖುಷಿಯಾಗಿದ್ದಾರೆ ಸರ್ ಈಗ ಮೈಸೂರಲ್ಲಿ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗ್ತಾ ಇದಾವೆ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಇಬ್ಬರು ರೈತರು ಅದಕ್ಕೆ ಏನಾಗಿದೆ ಅಂತಂದ್ರೆ ನಿಜ ಹೇಳಬೇಕು ಅಂತಂದ್ರೆ ಫಾರೆಸ್ಟ್ ನಲ್ಲಿ ಜನಗಳು ಜಾಸ್ತಿ ಓಡಾಡಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ರಿಸಾರ್ಟ್ಗಳೆಲ್ಲ ಆಗ್ಬಿಟ್ಟಿದ್ದಾವೆ ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಆಗ್ತಾಯಿದೆ ಸೋ ಅದು ಒಂದು ಎರಡನೇದು ನೀರು ಮತ್ತು ಮೇವು ಇಲ್ಲದೇ ಇರ್ತಕ್ಕಂಥದ್ದು ಮೂರನೇದು ಈ ಚಿರತೆಗಳು ಹಾವಳಿ ಹೊರಗಡೆ ಫಾರೆಸ್ಟ್ ಒಳಗಡೆ ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ ಆನೆಗಳು ಹುಲಿಗಳು ಚಿರತೆಗಳು ಕಾಡಂದಿಗಳು ಜಿಂಕೆಗಳು ಇವೆಲ್ಲ ಬರ್ತವೆ ಮೀಟಿಂಗ್ ಒಂದು ಮೀಟಿಂಗ್ ಮಾಡಿದ್ದಾರೆ ಮೀಟಿಂಗ್ ನಾನು ಒಂದು ಮೀಟಿಂಗ್ ತಗೋತಾ ಇದ್ದೀನಿ ಈಗ ಮಾಡೇ ಮಾಡ್ತೀವಿ ಯಾರೇ ಅಕ್ರಮವಾಗಿ ರೆಸಾರ್ಟ್ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ ಅದು ಒಂದು ಕಾರಣ ಅಷ್ಟೇನೆ ಅದೇ ಮುಖ್ಯ ಕಾರಣ ಅಲ್ಲ ಅದು ಒಂದು ಕಾರಣ ಸಫಾರಿಗಳು ಜಾಸ್ತಿ ಸಫಾರಿಗಳು ಜಾಸ್ತಿ ಆಗ್ತಾ ಇದೆ ಅಂತ ತಾವು ಹೇಳಿದ್ರೆ ನಾಲ್ಕ್ ನಾಲ್ಕು ಟ್ರಿಪ್ ಮಾಡ್ತಾ ಇದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದಕ್ಕೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ರು ಕಡಿಮೆ ಮಾಡಿದ್ರೆ ಈಗ ಒಂದು ಸಂಜೆ ಕಡಿಮೆ ಮಾಡಿ ಅಂತ ಹೇಳಿದ್ರು ನನಗೆ ಇಲ್ಲಿವರೆಗೆ ಕರೆ ಬಂದಿಲ್ಲ ಕರೆ ಬಂದ್ರೆ ಹೋಗ್ತೀನಿ ವಾತಾವರಣ ಹೇಗಿದೆ ಅಂತ ಸರ್ ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದೆ ಸರ್ ಈಗ ಬೆಂಗಳೂರಿನಲ್ಲಿರುವ ಬಿ ಆರ್ ಮತದಾರರಿಗೆ ಡಿ ಕೆ ಶಿ ಕುಮಾರ್ ಅವರು ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಏನು ಬೆಂಗಳೂರು ಅದನ್ನ ಬೆಂಗ್ಳೂರು ಸಭೆ ಮಾಡ್ತಾರೆ ಬಿಹಾರ್ನವ್ರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ವರ್ಕೌಟ್ ಆಗ್ಬೋದು ಅಂತ ಸರ್ ಬಿಹಾರಲ್ಲಿ ಇಂಡಿಯಾಗೆ ಐ ಎನ್ ಡಿ ಐಗೆ ವರ್ಕ್ ಆಗುತ್ತೆ ಅಂತ ಒಂದು ಆಂಟಿ ಇನ್ಕಂಬೆನ್ಸಿ ಎರಡನೇದು ಬಿ ಜೆ ಪಿಯವ್ರು ಭ್ರಷ್ಟಾಚಾರ

ಅಲ್ಲ ನಿಮಿಗೆ ವರ್ಕ್ ಆಗೋಂಗಿಲ್ಲ ಇಲ್ಲಿವರೆಗೆ ಸುಮಾರು ಒಂದು ಲಕ್ಷ ಕೋಟಿ ಹೆಚ್ಚು ಖರ್ಚು ಮಾಡಿದ್ದೀವಿ ಗ್ಯಾರಂಟಿ ಒರೆ ಅಲ್ಲ ನಿಮಗೆ ಇಲ್ಲಿ ಮಹಿಳೆಯರ್ ವೋಟ್ ಆಗ್ದಂಗೆ ಅಲ್ಲಿ ನಿತೇಶ್ ಕುಮಾರ್ಗೆ ವೋಟ್ ಹಾಕ್ತಾರೆ ಅಂತ ಇಲ್ಲಿ ಅಲ್ಲಿ ಬಿಹಾರದಲ್ಲಿ ಅವರು ಅದೇ ಗ್ಯಾರಂಟಿ ಸ್ಕೀಮ್ ಅವೆಲ್ಲಿಕ್ಕಿಂತ ಹೆಚ್ಚಾಗಿ ನಿತೀಶ್ ಕುಮಾರ್ ಭಾಳ ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ ಆಮೇಲೆ ಯಾವುದೇ ಒಂದು ಸಿದ್ಧಾಂತ ಇಲ್ಲ ಬಿ ಜೆ ಪಿ ಜೊತೆಲು ಹೋಗ್ತಾರೆ ಕಾಂಗ್ರೆಸ್ ಜೊತೆಲು ಬರ್ತಾರೆ ಲಾಲು ಪ್ರಸಾದ್ ಜೊತೆಯಲ್ಲೂ ಹೋಗ್ತಾರೆ ಈ ಥರ ಆಗಿ ಯಾವುದೇ ಒಂದು ಸಿದ್ಧಾಂತ ಇಲ್ಲಿ ಇರ್ತಕ್ಕಂಥದ್ದು ಮತ್ತು ಬಡತನ ಜಾಸ್ತಿ ಇದೆ ಅಲ್ಲಿ ಬಿಹಾರ್ನಲ್ಲಿ ಬಡತನ ಜಾಸ್ತಿ ಇದೆ ಸೊ ಹಂಗಾಗಿ ಹೆಚ್ಚಾಗಿ ಬಡವರು ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಎಲ್ಲ ಕಾಂಗ್ರೆಸ್ ಬರೋದು